ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಆತ್ಮೀಯ ಪತ್ರಕರ್ತ ಮಿತ್ರರಿಗೆ ನಮಸ್ಕರಿಸ್ತಾ, ಬರುವ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಸೌಜನ್ಯ ನ್ಯಾಯಪರ ಹೋರಾಟ ಸಮಿತಿಯ ಪರವಾಗಿ ಶ್ರೀ ಮಹೇಶ್ ಶೆಟ್ಟಿ thimarody ಅವರ ಒಂದು ನೇತೃತ್ವದಲ್ಲಿ ಎಲ್ಲ ಹೋರಾಟ ಸಮಿತಿಯ ಪ್ರಮುಖರು ಮತ್ತು ನಿರಂತರವಾಗಿ ಕಳೆದ ಹನ್ನೆರಡು ವರ್ಷದಲ್ಲಿ ಈ ಹೋರಾಟದ ಜೊತೆಗಿದ್ದಂತಹ ಎಲ್ಲ ಹೋರಾಟಗಾರರ ಒಂದು ಅಭಿಪ್ರಾಯ ಮತ್ತು ಸಂತ್ರಸ್ತೆ ಕುಟುಂಬದ ಅಭಿಪ್ರಾಯವನ್ನು ಪರಿಗಣಿಸಿ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಾವು nota ಅಭಿಯಾನವನ್ನು ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಕಳೆದ ಒಂದು ಮೂರು ನಾಲ್ಕು ದಿನಗಳ ಹಿಂದೆ ನಾಯಕರಾದಂಥ ಶ್ರೀಯುತ ಮಹೇಶ್ ಶೆಟ್ಟಿ thimarody ಅವರು ಒಂದು nota ಅಭಿಯಾನಕ್ಕೆ ಕರೆ ಕೊಟ್ಟ ನಂತರ ಸಾರ್ವಜನಿಕ ವಲಯಗಳಿಂದ ನೋಟಾದ ಉದ್ದೇಶ ಏನು ಮತ್ತು ಅದರಿಂದ ಏನು ಲಾಭ ಆಗುತ್ತೆ, nota ಅಂದರೆ ವೋಟ್ ವೇಸ್ಟ್ ಆದಂಗನ, nota ಮತ್ತು ಚುನಾವಣೆ ಬಹಿಷ್ಕಾರಕ್ಕೆ ಏನು ವ್ಯತ್ಯಾಸ, ಹಲವಾರು ಪ್ರಶ್ನೆಗಳು ಮೂಡಿ ಬರ್ತಾ ಇದೆ. ಹೀಗಾಗಿ ಆ ವಿಷಯಗಳ ಬಗ್ಗೆ ಸ್ಪಷ್ಟೀಕರಣ ಕೊಡೋದಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಮೊದಲನೇದಾಗಿ ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಎರಡ್ ಸಾವಿರದ ಹದಿಮೂರರಿಂದ nota ಆಯ್ಕೆಯನ್ನ ಇ ವಿ ಎಂ ಮತಯಂತ್ರದ ಕೊನೆ ಗುಂಡಿಯಾಗಿ ನನ್ ಆಫ್ the above ಅಂತ ಹೇಳಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಚುನಾವಣಾ ಆಯೋಗ ಅದನ್ನು ಅಳವಡಿಸಿದೆ. ಪ್ರಜಾಪ್ರಭುತ್ವದ ಬಲವರ್ಧನೆಗೆ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಯಾಕೆ nota ನ ಆಯ್ಕೆ ಮಾಡ್ಕೋಬಹುದು ಅಂತ ಹೇಳಿದ್ರೆ ಎರಡು ಕಾರಣಗಳನ್ನು ಕೊಡ್ತದೆ. ಒಂದು, ಪ್ರಜಾಪ್ರಭುತ್ವದ ಬಲವರ್ಧನೆ. ಎರಡನೇದಾಗಿ ರಾಜಕೀಯ ವ್ಯವಸ್ಥೆಯ ಶುದ್ಧೀಕರಣಕ್ಕಾಗಿ ನೋಟಾದ ಅವಶ್ಯಕತೆ ಇದೆ ಅಂತ ಹೇಳಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವೇ ಇದನ್ನ ಪ್ರತಿಪಾದನೆ ಮಾಡ್ತದೆ. ಅಂದ್ರೆ ನಮಗೆ ತಿರಸ್ಕಾರ ಯಾವ ರೀತಿ ಆಯ್ಕೆ ಮಾಡುವ ಹಕ್ಕು ಇದೆ, ಅದೇ ರೀತಿ ತಿರಸ್ಕಾರ ಮಾಡುವುದು ಕೂಡ it's a fundamental right, ಇದು ಮೂಲಭೂತ ಹಕ್ಕು ಅಂತ ಹೇಳ್ತದೆ. ಅದನ್ನ ಫಂಡಮೆಂಟಲ್ ರೈಟ್ ಅಂತ ಪರಿಗಣಿಸ್ ಪರಿಗಣಿಸಬೇಕು ಅಂತ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹೇಳ್ತಾ ಇದೆ ಸಂವಿಧಾನದ ಆರ್ಟಿಕಲ್ ಹತ್ತೊಂಬತ್ತರನೇದರ ಪರವಾಗಿ. ಈಗ ಬೇರೆ ಬೇರೆ ವ್ಯಕ್ತಿಗಳು ಸರ್ವಿಸ್ ಅನ್ನ ಕೊಡ್ತಾ ಇರ್ತಾರೆ. ಈಗ ಯಾವುದೇ ನಾವು ಕ್ಷೇತ್ರವನ್ನು ಕೂಡ ತಗೊಂಡ್ರು ಕೂಡ, ಸೇವಾ ಕ್ಷೇತ್ರವನ್ನು ತಗೊಂಡ್ಕೊಂಡ್ರೆ ಏನಾಗುತ್ತೆ, ನಮಗೆ ಈ ಸರ್ವಿಸ್ ನಮಗೆ ಸರಿ ಇಲ್ಲ. ಈಗ ನಾವು ಕಾರ್ಪೊರೇಟ್ ಯಾವುದೇ ಕಂಪ್ನಿಯಲ್ಲಿ ಹೋದ್ರೂ ಕೂಡ ನಮ್ ಗುಂಡಿ ಒತ್ತಕ್ಕೆ ಹೇಳ್ತಾರೆ, ಒನ್ ಸ್ಟಾರು, ಎರಡು ಸ್ಟಾರು, ಐದು ಸ್ಟಾರು ಅಥವಾ ಗುಡ್, ಬ್ಯಾಡ್.
ನಾವು ಯಾವಾಗ ಇದು ಸರಿ ಇಲ್ಲ ಅಂತ ಗುಂಡಿ ಒತ್ತದಾಗ ಮಾತ್ರ ಆ ಕಂಪನಿಗಳಿಗೆ ಗೊತ್ತಾಗತ್ತೆ, ಎಸ್ ಈ ಸರ್ವಿಸ್ ಸರಿ ಇಲ್ಲ, ನಾವು ಚೇಂಜ್ ಮಾಡ್ಕೋಬೇಕು ಅಂತ, ನಮ್ಮ ಪ್ರಾಡಕ್ಟ್ ಅನ್ನ ಚೇಂಜ್ ಮಾಡ್ಕೋಬೇಕು ಅಥವಾ ನಮ್ಮ ಸರ್ವಿಸನ್ನ ಇಂಪ್ರೂವ್ ಮಾಡ್ಕೋಬೇಕು ಅಂತ ಹೇಳಿ. ನಮಗೆ ವಿಶ್ವಾಸಾರ್ಹತೆ ಇಲ್ಲ ಅಂತ ಹೇಳಿದಾಗ ಮಾತ್ರ ರಾಜಕೀಯ ಪಕ್ಷಗಳಿಗೂ ಕೂಡ ಒಂದು ಎಚ್ಚರಿಕೆ ಗಂಟೆ ಆಗುತ್ತೆ. ಇದೇ ನೋಟಾದ ಉದ್ದೇಶ. ಈ ಉದ್ದೇಶದಿಂದನೇ ಆ ಮತಯಂತ್ರದಲ್ಲಿ ಕೊನೆ ಗುಂಡಿಯಾಗಿ ಅಳವಡಿಸಿದ್ದಾರೆ. ಹಾಗಿದ್ರೆ ಮುಂಚೆ ರೈಟ್ ಟು ರಿಜೆಕ್ಟ್ ಇದ್ದಿದ್ದಿಲ್ವಾ? ಖಂಡಿತ ಇತ್ತು. ಆದ್ರೆ ಮತದಾರರು ಆ ಚುನಾವಣಾ ಅಧಿಕಾರಿಯ ಹತ್ತಿರ ಹೋಗಿ ಬ್ಯಾಲೆಟ್ ಪೇಪರ್ ಅಲ್ಲಿ ನಮೂದು ಮಾಡಬೇಕಾಗಿತ್ತು, ನಾನು ಯಾವ ಅಭ್ಯರ್ಥಿಗಳಿಗೂ ಕೂಡ ನನ್ನ ಆಯ್ಕೆ ಇಲ್ಲ ಅಂತ ಹೇಳಿ. ಅವಾಗ ಏನಾಗ್ತಿತ್ತು, ರೈಟ್ ಟು ಪ್ರೈವಸಿಗೆ ಇದು ಧಕ್ಕೆ ಆಗ್ತಾ ಇತ್ತು. ರೈಟ್ ಟು ಪ್ರೈವಸಿ ಏನಿದೆ ಅದಕ್ಕೆ ಧಕ್ಕೆ ಆಗ್ತಿತ್ತು. ಹೀಗಾಗಿ ಮತಯಂತ್ರದಲ್ಲಿನೇ ಅದನ್ನ ಅಳವಡಿಸಿದ್ದಾರೆ. ಹೀಗಾಗಿ ಆ, ಚುನಾವಣೆ ಆಯೋಗದಂತ್ರನೇ ಪ್ರಭಾ ಪ್ರಜಾಪ್ರಭುತ್ವದ ಬಲವರ್ಧನೆ ಮತ್ತು ರಾಜಕೀಯ ವ್ಯವಸ್ಥೆಯ ಶುದ್ಧೀಕರಣಕ್ಕೆ. ಆನಂತರ ಇಲ್ಲಿ ಆ, ಸೌಜನ್ಯ ನ್ಯಾಯಪರ ಹೋರಾಟದಲ್ಲಿ, ನಿರ್ಭಯಾ ಧರ್ಮಸ್ಥಳ ನ್ಯಾಯಪರ ಹೋರಾಟದಲ್ಲಿ ಇದರಿಂದ ಏನ್ ಅನುಕೂಲ ಅನ್ನೋ ಒಂದು ಪ್ರಶ್ನೆಗಳು ಕೂಡ ಸಾಮಾನ್ಯರಿಂದ ಕೇಳಿ ಬರ್ತಾ ಇದೆ. ಅತಿ ಹೆಚ್ಚು nota ಚಲಾವಣೆ ಆಗುವುದರಿಂದ ನಾವು ವಿಷಯಾಧಾರಿತವಾಗಿ ಹೋಗ್ತಾ ಇದ್ದೀವಿ. ನಾವು ಯಾವುದೇ ಪಕ್ಷಗಳನ್ನ ಸಾಮಾನ್ಯವಾಗಿ ನಾವು ಟೀಕೆ ಮಾಡ್ತಾ ಇಲ್ಲ, ಆ ಪಕ್ಷ ಸರಿಯಲ್ಲ, ಈ ಪಕ್ಷ ಸರಿಯಲ್ಲ ಅಂತ ಹಂಗಲ್ಲ. ವಿಶೇಷವಾಗಿ ಸೌಜನ್ಯ ಹೋರಾಟದಲ್ಲಿ ನ್ಯಾಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪ್ರಮುಖ ಪಕ್ಷಗಳು, ಯಾವುದೇ ಪ್ರಮ್ ಅಧಿಕಾರದಲ್ಲಿದ್ದಂತಹ ಪಕ್ಷಗಳು ಸ್ಪಂದನೆ ನೀಡಲಿಲ್ಲ ಕಳೆದ ಹನ್ನೆರಡು ವರ್ಷದಿಂದ ಅನ್ನೋ ಒಂದು ಕಾರಣಕ್ಕಾಗಿ ಇಡೀ ರಾಷ್ಟ್ರದ ರಾಜಕೀಯ ವ್ಯವಸ್ಥೆಯ ಗಮನ ಸೆಳೆಯುವುದಕ್ಕೆ ಮತ್ತು ನ್ಯಾಯಾಂಗದ ಗಮನ ಸೆಳೆಯುವುದಕ್ಕೆ ಈ ಒಂದು ವಿಶಿಷ್ಟವಾದಂತಹ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಸುಮಾರು ಜನ ಹಿಂದೆ ನಮ್ಗೆ ಕೇಳ್ತಾ ಇದ್ರು, ಚುನಾವಣೆಯೊಳಗೆ ನಿಮ್ಮ ನಿರ್ಧಾರ ಏನು, ಯಾವ ಪಕ್ಷಕ್ಕೆ ಬೆಂಬಲ ನೀವು ಕೊಡ್ತಾ ಇದ್ದೀರಿ ಅಂತೇಳಿ. ಹೀಗಾಗಿ ನಾವು nota ಮುಖಾಂತರ ಇಡೀ ನಮ್ಮ ರಾಜಕೀಯ ವ್ಯವಸ್ಥೆಯ ಗಮನವನ್ನ ಸೆಳೆಯುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಗೋಪಾಲ್ಗಂಜ್ ಅನ್ನುವಂತಹ ಲೋಕಸಭಾ ಕ್ಷೇತ್ರದಲ್ಲಿ ಐವತ್ತೊಂದು ಸಾವಿರದ ಆರ್ನೂರ ಅರವತ್ತು ಮತಗಳು ಒಂದೇ ಲೋಕಸಭಾ ಕ್ಷೇತ್ರದಲ್ಲಿ ಬಿತ್ತು ಬಿಹಾರದಲ್ಲಿ ನೋಟಾಕ್ಕೆ. ಅವತ್ತಿನಿಂದ ಎಲ್ಲರ ಗಮನ ಕೂಡ ಆ ಲೋಕಸಭಾ ಕ್ಷೇತ್ರದಲ್ಲಿ ಇದೆ. ಎಲ್ಲಾ ರಾಷ್ಟ್ರೀಯ ಪಕ್ಷಗಳು ಆ ಲೋಕಸಭಾ ಕ್ಷೇತ್ರದ ಬಗ್ಗೆ, ವಿಶೇಷವಾಗಿ ಬಿಹಾರಕ್ಕೆ ಹೆಚ್ಚಿನ ಅನುದಾನ ಸಿಗ್ತಾ ಬಂತು ಎರಡ್ ಸಾವಿರದ ಹತ್ತೊಂಬತ್ತರಿಂದ. ಅಂದ್ರೆ ನೋಟಾಕ್ಕೆ ಮಾಡೋದ್ರಿಂದ ಎಲ್ಲರ ಗಮನ ಸೆಳೀತದೆ. ಇದೇ ಮಂಗಳೂರು ಜಿಲ್ಲೆ ಕಡಬ ತಾಲೂಕು ಚಾರ್ವಾ ಗ್ರಾಮ ಪಂಚಾಯತಿಯಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಜಿಲ್ಲಾ ಪಂಚಾಯತಿ ಚುನಾವಣೆ ನಡಿಬೇಕಾದ್ರೆ ಚಾರ್ವಾಕ್ ಗ್ರಾಮ ಪಂಚಾಯತಿ ಬೂತ್ನಲ್ಲಿ ಅಲ್ಲಿಯ ಗ್ರಾಮಸ್ಥರು ನಮಗೆ ರಸ್ತೆ ಆಗಬೇಕು ಅಂತ ಹೇಳಿ ಚುನಾವಣೆ ಬಹಿಷ್ಕಾರವನ್ನ ಮಾಡಿದ್ರು. ಆವಾಗ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಏನು ಒಂದು ಸಜೆಷನ್ ಕೊಟ್ಟರು, ನೀವು ಬಹಿಷ್ಕಾರ ಹಾಕಿದ್ರೆ ಬಹಿಷ್ಕಾರ ಹಾಕಿದ್ರೆ ನಿಮ್ಮ ವೋಟ್ ಕೌಂಟ್ ಆಗುದಿಲ್ಲ, ಹೀಗಾಗಿ ನೀವು ನೋಟಾಕ್ಕೆ ಪ್ರಾಧಾನ್ಯತೆ ಕೊಡಿ ಅಂತ ಹೇಳಿದ್ದಕ್ಕೆ ಆ ಬೂತ್ನಿಂದ ಸೆಕೆಂಡ್ ಹೈಯೆಸ್ಟ್ ವೋಟ್ ಬಿತ್ತು. ಚುನಾವಣೆ ಮುಗಿದ ನಂತರ ತಕ್ಷಣನೇ ಆ ಊರಿಗೆ ರಸ್ತೆ ಆಯ್ತು.
ಇದು ನೋಟಾದ ಒಂದು ಸಕ್ಸಸ್ ಸ್ಟೋರಿ, ಮಂಗಳೂರಿನಲ್ಲಿಯೇ ನಡೆದಂತಹ ಒಂದು ಯಶಸ್ವಿ ಈ ಕಥೆ ಇದು ನೋಟಾದ್ದು. ಹಿಂಗಾಗಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನೋಟಾಕ್ಕೆ ಮತ ಚಲಾವಣೆ ಮಾಡೋದ್ರಿಂದ ಇಡೀ ಒಂದು ವ್ಯವಸ್ಥೆಯ ಗಮನ ಸೆಳೆದಂಗಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಚುನಾವಣೆ ಆಯೋಗಕ್ಕೆ ನಂದು ಒಂದು ವಿನಂತಿ ಇದೆ. ಈ ಹಿಂದೆ ಗೋವಾದ ಮುಖ್ಯ ಚುನಾವಣೆ ಅಧಿಕಾರಿಗಳು ಟ್ವೀಟ್ ಮಾಡಿ ಹೇಳಿದ್ರು, nota ಬಗ್ಗೆ ಹೆಚ್ಚು ಜನಜಾಗೃತಿ ಮಾಡುವಂತ ಅವಶ್ಯಕತೆ ಇದೆ ಅಂತ ಹೇಳಿ. ಸುಪ್ರೀಂ ಕೋರ್ಟ್ನು ಕೂಡ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಕೂಡ ಚುನಾವಣೆ ಆಯೋಗಕ್ಕೆ ಕೇಳ್ಕೊಂಡಿದೆ, ಚುನಾವಣೆ ಸಂದರ್ಭದಲ್ಲಿ ನೀವು nota ಬಗ್ಗೆ ಹೆಚ್ಚು ಜನಜಾಗೃತಿ ಮಾಡಬೇಕು, ಅದರಿಂದ ಏನಾಗುತ್ತೆ, ಬಹಿಷ್ಕಾರ ಮಾಡುವಂತಹ, ಚುನಾವಣೆ ಬಹಿಷ್ಕಾರ ಮಾಡುವಂತಹ ಆ ಏ ಮನಸ್ಥಿತಿ ಕಡಿಮೆ ಆಗುತ್ತೆ. ಎಷ್ಟೋ ಎಷ್ಟು ಜ ಎಷ್ಟೋ ಜನ ಮಾಡಲ್ಲ, ಯಾಕಂತ ಹೇಳಿದ್ರೆ ಚುನಾವಣೆ ಬಗ್ಗೆ ಬೇಸರ ಇರ್ತದೆ, ಯಾರು ನಮಗೆ ಸ್ಪಂದನೆ ಮಾಡೋಲ್ಲ ಅಂತೇಳಿ ಬಹಿಷ್ಕಾರ ಮಾಡ್ತಾರೆ. ಆದ್ರೆ ಬಹಿಷ್ಕಾರ ಮಾಡಬಾರ್ದು, ವೋಟ್ ಹಾಕೋದು ಪ್ರತಿಯೊಬ್ಬರ ರೈಟ್ ಅದು. ಹೀಗಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಮಾನ್ಯ ಚುನಾವಣೆ, ಕರ್ನಾಟಕದ ಚುನಾವಣೆ ಮುಖ್ಯ ಚುನಾವಣೆ ಅಧಿಕಾರಿಗಳಿಗೆ, ದಯವಿಟ್ಟು ನಮಗೆ ಈ ಒಂದು ಅಭಿಯಾನಕ್ಕೆ ಹೆಚ್ಚಿನ ರೀತಿಯಾದಂತಹ ಸಹಕಾರವನ್ನು ಕೊಡಿ ಅಂತ ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಮುಖ್ಯ ಚುನಾವಣೆ ಅಧಿಕಾರಿಗಳಿಗೆ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಎಷ್ಟೋ ಅಧಿಕಾರಿಗಳಿಗೆ, ಸ್ಥಳೀಯ ಅಧಿಕಾರಿಗಳಿಗೆ nota ಬಗ್ಗೆ ಹೆಚ್ಚು ಅದ್ರ ಬಗ್ಗೆ ಮಾಹಿತಿಗಳು ಕೊಡ್ತಾ ಇಲ್ಲ. nota ಬಗ್ಗೆ ಜನಜಾಗೃತಿ ಮಾಡಬೇಕು ಅಂತ ಹೇಳಿ ನ್ಯಾಯಾಲಯವೇ ಹೇಳಿರೋದ್ರಿಂದ, ಮತ್ತು ಇದು ಚುನಾವಣಾ ಆಯೋಗದ ಕೆಲಸನೂ ಕೂಡ nota ಬಗ್ಗೆ ಜಾಗೃತಿ ಮಾಡೋದು. ಹೀಗಾಗಿ ನಾವು ಕೂಡ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ಈ ನಮ್ಮ ಒಂದು nota ಅಭಿಯಾನಕ್ಕೆ ಹೆಚ್ಚಿನ ಒಂದು ಸಹಕಾರ ಕೊಡಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಆ ಕೊನೆಯದಾಗಿ ಈ ನಮ್ಮ nota ಮಾಡುವ ಪ್ರಮುಖ ಉದ್ದೇಶ ಅಂತ ಹೇಳಿದ್ರೆ, ಹಿಂದೆ ಆದಂತಹ sowjanya ಇರ್ಬೋದು, ಅದಕ್ಕಿಂತ ಹಿಂದೆ ಆದಂತಹ ವೇದವಲ್ಲಿ ಪ್ರಕರಣ ಇರ್ಬೋದು, ಆನೆ ಮಾವುತ ಕೊಲೆ ಪ್ರಕರಣ ಇರ್ಬೋದು, ಪದ್ಮಲತಾ ಪ್ರಕರಣ ಇರ್ಬೋದು, ಇದೆಲ್ಲ ಒಂದು ಬಲಿಪಶುಗಳಿಗೆ ನ್ಯಾಯ ಸಿಗಬೇಕು ಮತ್ತು ಇಡೀ ಕರ್ನಾಟಕದಲ್ಲಿ ಅತ್ಯಾಚಾರ ಪ್ರಕರಣಗಳನ್ನ ರಾಜಕೀಯ ವ್ಯವಸ್ಥೆ ಮತ್ತು ನ್ಯಾಯಾಂಗ ವ್ಯವಸ್ಥೆ ಗಂಭೀರವಾಗಿ ತಗೊಳ್ಬೇಕು. ಇಡೀ ಬರೀ ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ಪ್ರತಿದಿನ ನಾವು ಪತ್ರಿಕೆಗಳನ್ನ ಓದಿದ್ರೆ ಒಂದೋ ಎರಡು ಲೈಂಗಿಕ ದೌರ್ಜನ್ಯದ ಪ್ರಕರಣಗಳನ್ನ ನಾವು ಕೇಳ್ತಾನೆ ಇದ್ದೀವಿ. ಶಾಲಾ ಬಾಲಿಕೆಯ ಮೇಲೆ ಅತ್ಯಾಚಾರ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ. ಆದ್ರೆ ಇದನ್ನು ಗಂಭೀರವಾಗಿ ತಗೊಳ್ತಾ ಇಲ್ಲ. ಬೇರೆ ಬೇರೆ ರಾಜ್ಯಗಳಲ್ಲಿ, ಉತ್ತರ ಪ್ರದೇಶ ಇರ್ಬೋದು ಮತ್ತು ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ ಬಹಳ ಗಂಭೀರವಾಗಿ ತಗೊಂಡಿದ್ದಾರೆ ಅದನ್ನ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಅತ್ಯಾಚಾರ ಪ್ರಕರಣಗಳನ್ನ ಗಂಭೀರವಾಗಿ ತೆಗೆದುಕೊಂಡೇನೇ ಇಲ್ಲ. ಹೆಣ್ಣು ಮಕ್ಕಳ ಸುರಕ್ಷತೆಯ ಬಗ್ಗೆ ಯೋಚನೆ ಮಾಡೋರು ದಯವಿಟ್ಟು ಇದೊಂದು ಸಾರಿ ನೋಟಾಕ್ಕೆ ಪ್ರಾಧಾನ್ಯತೆ ಕೊಟ್ಟು ಈ ಒಂದು ಹೋರಾಟಕ್ಕೆ ಹೆಚ್ಚಿನ ಒಂದು ಶಕ್ತಿಯನ್ನ ತುಂಬಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ, ಯೂಟ್ಯೂಬ್ ಮಾಧ್ಯಮಗಳಿರ್ಬೋದು, ಇಲೆಕ್ಟ್ರಾನಿಕ್ ಮಾಧ್ಯಮಗಳಿರ್ಬೋದು, ಆ, ಪತ್ರಿಕೆಯ ಪ್ರಿಂಟ್ ಮೀಡಿಯಾ ಇರ್ಬೋದು, ದಯವಿಟ್ಟು ಇದೊಂದು ವಿಶೇಷ ಪ್ರಯೋಗಕ್ಕೆ ಹೆಚ್ಚಿನ ಒಂದು ವರದಿಯನ್ನ ಮಾಡಿ ಒಂದು ಇಡೀ ರಾಜ್ಯ ಮಟ್ಟದ ಮತ್ತು ದೇಶ ಮಟ್ಟದ ಒಂದು ಮನ್ನಣೆಯನ್ನ ಕೊಡಬೇಕು. ಇದು ತಮ್ಮಿಂದ ಮಾತ್ರ ಸಾಧ್ಯ. ಆ ಪತ್ರಿಕೆಯ ವ್ಯವಸ್ಥೆಯು ಕೂಡ ಗಟ್ಟಿಯಾದಲ್ಲಿ ಮಾತ್ರ ಪ್ರಜಾಪ್ರಭುತ್ವ ಗಟ್ಟಿಯಾಗಬಹುದು. ಹಿಂದೆ ಪಂಜಾಬ್ನಲ್ಲಿ ಭಾರತೀಯ ಕಿಸಾನ್ ಯೂನಿಯನ್ ಅಂತವರು ತುಂಬಾ ಚೆನ್ನಾಗಿ nota ಮಾಡಿದರು. ಉತ್ತರ ಕರ್ನಾಟಕದಲ್ಲಿ ಕಳಸಾ ಬಂಡೂರಿಯಲ್ಲಿ ಕೂಡ ನಾವು ನೋಟಾವನ್ನು ಮಾಡಿದೀವಿ. ಅವಾಗ ಒಳ್ಳೆಯ ಸ್ಪಂದನೆ ಸಿಕ್ತು. ಅದೇ ರೀತಿ ದಕ್ಷಿಣ ಜಿಲ್ಲೆಯ ನಮ್ಮ ಎಲ್ಲ ಪತ್ರಕರ್ತರಿಗೂ ಕೂಡ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, nota ಕುರಿತಾದಂಥ ಹೆಚ್ಚಿನ ಜಾಗೃತೆ ತಮ್ಮ ಕಡೆ ಹತ್ರನೂ ಆಗಲಿ ಮತ್ತು ಕಡ್ಡಾಯವಾಗಿ ಎಲ್ಲರೂ ಕೂಡ ಮತದಾನ ಮಾಡಿ ಅನ್ನೋ ಒಂದು ಮಾತನ್ನ ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ.
ಅಲ್ಲ ಮಟ್ಟಣ್ಣವ್ರು, ಈಗ ಇದು
ಈ ಈ ಬಗ್ಗೆ ಪ್ರಚಾರ ಮಾಡ್ತಿ ಈ ಬಗ್ಗೆ ಪ್ರಚಾರ ಮಾಡ್ತೀರಾ? ಅಂದರೆ ಮನೆ ಮನೆಗೆ ಹೋಗಿ ಪ್ರಚಾರ ಮಾಡುವಂಥದ್ದು ಏನಾದರೂ ಇದೆಯಾ?
ಹೌದು ಸರ್, ಅಂದ್ರೆ ನಾವು ಪ್ರಾರಂಭದಲ್ಲಿ ಪ್ರತಿ ಈಗ ವಿಧಾನಸಭಾ ಕ್ಷೇತ್ರ ಮಂಡಲ ಏನಿದೆಯಲ್ಲ, ಒಂದೊಂದು ಮಂಡಲದಲ್ಲಿ ಎರಡು ಮೂರು ಸಭೆಗಳನ್ನ ಮಾಡ್ತಾ ಇದ್ದೀವಿ. ಆ ಇಪ್ಪತ್ನಾಲ್ಕನೇ ತಾರೀಕಿಗೆ ದೊಡ್ಡ ಮಟ್ಟದಂತಹ ಒಂದು ಸಭೆಯನ್ನ ಸುಳ್ಯ ತಾಲೂಕಿನಲ್ಲಿ ಮಾಡ್ತಾ ಇದ್ದೀವಿ. ಸುಳ್ಯದಲ್ಲಿ ಇಡೀ ಲೋಕಸಭಾ ಕ್ಷೇತ್ರ ಮಟ್ಟದ ದೊಡ್ಡ ಮಟ್ಟದ ಒಂದು ಸಭೆಯನ್ನ, ಜನಜಾಗೃತಿ, nota ಜನಜಾಗೃತಿ ಸಭೆಯನ್ನ ಇಪ್ಪತ್ನಾಲ್ಕನೇ ತಾರೀಕಿಗೆ ನಾವು ಅದನ್ನ ಹಮ್ಮಿಕೊಳ್ತಾ ಇದ್ದೀವಿ.
ಅಲ್ಲ ಈಗ ಇದು ಅಂದ್ರೆ ಈಗ ಇದನ್ನ ಇದರಿಂದ ಈ ನ್ಯಾಯಾಂಗ ವ್ಯವಸ್ಥೆ, ನ್ಯಾಯಾಂಗ ಇದಕ್ಕೆ ಗಮನ ತರುವಂತ ಅಂದ್ರಿ, ಒಬ್ಬ ಯಾವ್ದು ಇದು ಸ್ಪಂದನೆ ಸಿಗ್ಲಿಲ್ಲ, ಪಾರ್ಟಿಗಳ ಸ್ಪಂದನೆ ಸಿಗ್ಲಿಲ್ಲ ಅಂತಿದ್ರು. ಈಗ ಈಗ ಇರೋ ಸ್ಟೇಟಸ್ ನೋಡಿದ್ರ ಈಗ ಅದು ಕೋರ್ಟ್ನಾಗ ಅದ ಈಗ.
ಹೌದು.
ಹಾ ಈಗ ಅದು ಈಗ ಗಮನ ತಲೆ ಈಗ ಆಗೋದೆಲ್ಲ ಕೋರ್ಟಿಂದ ಆಗ್ಬೇಕು, ಆಗೋದ ವ್ಯವಸ್ಥೆ ಹಂಗದ.
ಹೌದು
ಈಗ ಇರ್ಬೇಕಾದ್ರೆ ಈಗ nota ಮಾಡಿ ಏನು, what is the
sir, ಇದನ್ನ ಮೊದಲನೇದಾಗಿ ಸೌಜನ್ಯ ಪ್ರಕರಣ ಈಗ ಕೋರ್ಟ್ನಲ್ಲಿದೆ, ಅಕ್ಸೆಪ್ಟ್ ಮಾಡ್ಕೊಂಡಿದೆ. ಅದ್ರ ಜೊತೆಗೆ ರಾಜಕೀಯ ಪಕ್ಷದವ್ರಿಗೂ ಕೂಡ ಒಂದು ಎಚ್ಚರಿಕೆ ಗಂಟೆಗೆ ಹೋಗ್ಬೇಕಲ್ಲ, ಹನ್ನೆರಡು ವರ್ಷದಿಂದ ಯಾಕೆ ಸ್ಪಂದನೆ ಮಾಡಲಿಲ್ಲ ಅನ್ನೋದೊಂದು ಒಂದು ಎಚ್ಚರಿಕೆ ಗಂಟೆಗೆ ಹೋಗ್ಬೇಕು. ಆ ಒಂದು ಪ್ರಯತ್ನ ಕೂಡ ಇದೆ. ಅದು ಒಂದೇ ನಾನು ಕೊನೆಯದಾಗಿ ತಮಗೆ ಹೇಳಿದೆ, ಅತ್ಯಾಚಾರ ಪ್ರಕರಣಗಳನ್ನು ಗಂಭೀರವಾಗಿ ತಗೋಬೇಕು. ಯಾಕಂತ ಹೇಳಿದ್ರೆ nota ಓಟು ಎಷ್ಟು ಬಂದಿದೆ ಅಂತ ಹೇಳಿದ್ಮೇಲೆ ಇವನ್ ಕೋರ್ಟ್ಗಳು ಕೂಡ ಅದ್ರ ಬಗ್ಗೆ ಗಮನ ಹರಿಸ್ತದೆ. ಹ್ಯೂಮನ್ ರೈಟ್ಸ್ ಇರ್ಬೋದು, ಬೇರೆ ಬೇರೆ ಸಂಸ್ಥೆಗಳಿದೆ
ಅಲ್ಲ, ಇದರಿಂದ ಕೋರ್ಟ್ಗೆ ಹೆಂಗೆ ಇಂಪ ಈಗ ಕೋರ್ಟ್ ಕೋರ್ಟ್ ನಿಮ್ಗೆ ಗೊತ್ತದ ಹೆಂಗ್ ಫಂಕ್ಷನ್ ಮಾಡ್ತದೆ, ಈ ಏನ್ ಹೊರಗೆ ಏನಾಗ್ತದ ಅಂಬೋದು ಅವ್ರಿಗೆ ಗಮನಕ್ಕೆ ಇರಂಗಿಲ್ಲ. ಅವ್ರಿಗೆ ಏನಾಗ್ತದ ಅವ್ರ ಅವ್ರ ಮುಂದೆ ಏನ್ ಬರ್ತದ ಅದ್ರ ಅದ್ರ ಮೇಲೆ ಮಾಡೋದು ಅವ್ರು. ಈಗ ಹಂಗಿದ್ದಾಗ ಸಿ ಸಿ ಈ nota ಇದರಿಂದ ಈ ಕೋರ್ಟಿಗೆ ಹೆಂಗ್ ಇನ್ಫ್ಲೂಯೆನ್ಸ್ ಮಾಡ್ತೀರಿ?
ಸರ್. ಹೊರಗಡೆ ಏನಾಗುತ್ತೆ ಅನ್ನೋದು ಅವ್ರ ಗಮನಕ್ಕೆ ಇರೋದು ಅಂತಲ್ಲ. ಸ್ಟೇಟ್ ಹೈಕೋರ್ಟ್ನಲ್ಲಿ ಪ್ರತಿದಿನ ಒಂದು ಅಥವಾ ಎರಡು ಸುಮೋಟೋ ಕೇಸ್ ತಗೋತಾರೆ. Registrar of high court, registrar of supreme court suo motu case ತಗೋತಾರೆ. ಒಂದ್ ವೇಳೆ ಅತಿ ಹೆಚ್ಚು ನಂಬರ್ ಆಫ್ ವೋಟ್ ಆಯ್ತಂದ್ರೆ let them take a suo motu case. ಕೋರ್ಟಿಗೆ, ಹೈಕೋರ್ಟಿಗೆ ಮತ್ತೆ ಸುಪ್ರೀಂ ಕೋರ್ಟಿಗೆ ಅಧಿಕಾರ ಇದೆ, ಸುಮೋಟೋ ತಗೋಬಹುದು. ಯಾಕಂತ ಹೇಳಿದ್ರೆ ವಿಷಯಾಧಾರಿತವಾಗಿ ನಾವು ಮಾಡ್ತಾ ಇದ್ದೀವಿ.
ಅಲ್ಲ, ಈಗ ನೀವು ಇದು ಅಂದಾಗ ಈಗ ಸಿ ಬಿ ಐದವ್ರು ಹೋಗ್ಯಾರ, ಈಗ ಸಿ ಬಿ ಐದವ್ರು ಹೋಗ್ಯಾರ, ಈಗ ಅದ ಈಗ ಮುಂದೆ ಬರ್ಬೇಕು, ಅದಕ್ಕೆ ಏನಂಬೋದು ಬರ್ಬೇಕು.
ಹೌದು ಹೌದು, ರಿಪ್ಲೈ ಕೊಡಬೇಕು.
ಈಗ ಅಪೀ ಅಪೀಲ್ ಅಪೀಲ್ ಹೋಗ್ಯಾರ, ಈಗ ಅಪೀಲ್ ಹೋಗ್ಯಾರ.
ಹೌದು
ಹಂಗಂದಾಗ ಅದೇ ನನ್ನ ಪ್ರಶ್ನೆ ಬರೋದು ಅಲ್ಲಿಗೆ. ಮತ್ತೆ ಈಗ nota ಇದರಿಂದ ಈಗ ಈಗ ಈ ಪ್ರೊಸೀಡಿಂಗ್ಸ್ ಹೆಂಗೆ ಎಫೆಕ್ಟ್ ಆಗ್ತದೆ, ಹೆಂಗೆ ಇದಾಗ್ತದೆ
ಸರ್? ಇದು ಡೈರೆಕ್ಟ್ಲಿ ಪ್ರೊಸೀಡಿಂಗ್ ಮೇಲೆ ಇಫೆಕ್ಟ್ ಆಗ್ಬೇಕಂತ ಮಾಡ್ತಾ ಇಲ್ಲ ನಾವು. ಇನ್ ಜನರಲ್ ಅತ್ಯಾಚಾರ ಪ್ರಕರಣಗಳನ್ನ ಮಾನ್ಯ ನ್ಯಾಯಾಲಯ, ನಾವು ಸೌಜನ್ಯದ ಒಂದೇ ಅಲ್ಲ, ನಮ್ಮ ಈಗ ಸದ್ಯದರಲ್ಲೇ ಇದರ ಒಂದು ಬೇಡಿಕೆಗಳನ್ನ ಬಿಡುಗಡೆ ಮಾಡ್ತಾ ಇದೀವಿ. ಇವನ್ ಬಿಫೋರ್ ಸೌಜನ್ಯ ಸಾಕಷ್ಟು ಕೊಲೆಗಳಾಗಿದೆ, ಸಾಕಷ್ಟು ಅತ್ಯಾಚಾರಗಳಾಗಿದೆ. ಇನ್ನು ಮುಂದೆ ಆಗುವಂತ ಅತ್ಯಾಚಾರ ಪ್ರಕರಣಗಳನ್ನು ಕೂಡ ನ್ಯಾಯಾಲಯಗಳು, ನ್ಯಾಯಾಂಗ ಅಂದ್ರೆ ಬರೀ ನ್ಯಾಯಾಲಯ ಅಂದ್ರೆ ನ್ಯಾಯಾಂಗ ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಪೊಲೀಸ್ ಸ್ಟೇಷನ್ ಬಂತು, ಪ್ರಾಸಿಕ್ಯೂಷನ್ ಬಂತು, ಕೋರ್ಟು ಕೂಡ ಬಂತು. ಬರೀ ನ್ಯಾಯಾಲಯ ಒಂದೇ ಅಲ್ಲ, ಇಡೀ ನ್ಯಾಯಾಂಗ ವ್ಯವಸ್ಥೆ, ಶಾಸಕಾಂಗ ವ್ಯವಸ್ಥೆ ಗಮನ ಸೆಳೆಯೋದಕ್ಕೆ ಈ ಪ್ರಯತ್ನ ಮಾಡ್ತಾ ಇದ್ದೀವಿ.
ಎಷ್ಟು ಮತಗಳ ನಿರೀಕ್ಷೆ ಅಂದರೆ ನೋಟದಲ್ಲಿ ಏನಾದರೂ ಪ್ಲಾನಿಂಗ್ ಇದೆ?
ಮ್ಯಾಕ್ಸಿಮಮ್ ಸರ್, ಎಷ್ಟು ನಾವು ಪ್ರತಿಯೊಬ್ಬರಿಗೂ ಕೂಡ ಹೇಳ್ತಾ ಇದ್ದೀವಿ, ಮ್ಯಾಕ್ಸಿಮಮ್ ಎಷ್ಟಾದರೂ ಬರಲಿ.
ಇದು ಇಲ್ಲಿ ಅಷ್ಟು ರಿಸ್ಟ್ರಿಕ್ಟ್ ಮಾಡ್ತಾರೋ ಬೇರೆ ಕಡೆ ಹೋಗ್ತಾರೋ?
ಇಡೀ ರಾಜ್ಯದಲ್ಲಿ ನಾವು ಕರೆಯನ್ನು ಕೊಡ್ತಾ ಇದ್ದೀವಿ. ಹೆಚ್ಚಿನ ಹೊತ್ತು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿಯಲ್ಲಿ ನಾವು ಕೊಡ್ತಾ ಇದ್ದೀವಿ, ಕರಾವಳಿ ಭಾಗ. ಪ್ರಸನ್ನ ರವಿ ಅವರು ಇದ್ರ ಕುರಿತಂತೆ ಒಂದೆರಡು ಮಾತಾಡ್ತಾರೆ.
ನಾವು ಯಾವತ್ತೂ ಒಂದು ಗಾದೆ ಹೇಳ್ತೇವೆ, ಮಗು ಕೂಗಿದ್ರೆ ಮಾತ್ರ ತಾಯಿ ಹಾಲು ಕೊಡ್ತಾಳ ಅಂತ. ನಾವು ಹೋರಾಟ ಮಾಡುವಾಗ ಪ್ರತಿಯೊಬ್ಬರು ಹೇಳ್ತಿದ್ರು, ಇವರು ಬೀದಿ ಹೋರಾಟ ಮಾಡ್ತಿದ್ದಾರೆ, ಇದರಿಂದ ಏನೂ ಆಗುದಿಲ್ಲ ಅಂತ. ನಮ್ಮ ಬೀದಿ ಹೋರಾಟದಿಂದ ಆ ಬಲದಿಂದ ಕಾನೂನು ಸಹ ಸ್ವಲ್ಪ ಅಲರ್ಟ್ ಆಯ್ತು. ನಮ್ಮದು ಸೌಜನ್ಯನ ತಂದೆ ಕೊಟ್ಟ ಮನವಿಯನ್ನು ತಗೊಂಡ್ರು ಅವರು, ಸಂತೋಷ್ ರಾವಿದು ತಗೊಂಡ್ರು, ಸಿ ಬಿ ಐದು ತಗೊಂಡ್ರು. ಹಾಗಾಗಿ ನಮ್ಗೆ ಭರವಸೆ ಉಂಟು, ಈ nota ಅಭಿಯಾನದಲ್ಲೂ ಸಹ ಈ ಗಮನ ಆ ಕಡೆ ಸೆಳಿಬಹುದು. ಮಟ್ಟಣ್ಣ ಅವರು ಹೇಳಿದ ಹಾಗೆ ನ್ಯಾಯಾಂಗದಲ್ಲಿ ಸಹ ಗಮನ ಸೆಳಿಬಹುದು. ನಾನು ಪ್ರತಿಯೊಬ್ಬರ ತಾಯಿಯಂದ್ರಲ್ಲಿ ನಾನು ಒಂದು ತಾಯಿಯಾಗಿ ಬೇಡ್ಕೊಳ್ಳೋದು, ಪ್ರತಿಯೊಬ್ರು ನಮ್ಮ ಹೋರಾಟದಲ್ಲಿ ತಾವುಗಳು ಭಾಗಿಯಾಗಿದ್ದೀರಿ. ಯಾವತ್ತೂ ಕೇಳ್ತೀರಿ ನಮ್ಮಿಂದ ನಿಮ್ಗೆ ಏನಾಗ್ಬೇಕಂತ. ಉತ್ತಮ ಒಂದು ಅವಕಾಶ. ಯಾವತ್ತೂ ನಾವು ಪಕ್ಷಕ್ಕೆ, ರಾಜಕಾರಣಿಗಳಿಗೆ ಕೇವಲ ಬೊಬ್ಬೆ ಹೊಡಿತೇವೆ, ಆನಂತರ ಚುನಾವಣೆ ಸಂದರ್ಭದಲ್ಲಿ ಬಂದು ಅನಿವಾರ್ಯತೆ ಅಂತ ಒಬ್ಬನಿಗೆ ಓಟು ಕೊಡ್ತೇವೆ. ಈ ಸಲ ಸೌಜನ್ಯ ನ್ಯಾಯಕ್ಕಾಗಿ ತಮ್ಮಲ್ಲಿ ನಾನು ಈ ಒಂದು ಕಳಕಳಿಯ ವಿನಂತಿ ಮಾಡ್ತಿದ್ದೇನೆ. ನಮ್ಮ ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕಂದ್ರೆ ತಮ್ಮೆಲ್ಲರ ಒಂದು ಅಮೂಲ್ಯವಾದ ಮತ ಸೌಜನ್ಯಗಳಿಗೆ ನ್ಯಾಯ ಖಂಡಿತ ಕೊಡಿಸ್ತದೆ. ಹಾಗೆ ತಾಯಂದ್ರಲ್ಲಿ ನಾನು ಹೇಳುದು, ನಿಮ್ಗೆ ಕೆಲವೊಮ್ಮೆ ಮುಂದೆ ಬಂದು ಈ ಒಂದು ಹೋರಾಟದಲ್ಲಿ ಭಾಗಿಯಾಗ್ಲಿಕ್ಕೆ ಸಾಧ್ಯ ಇಲ್ಲ. ನನ್ಗೂ ತುಂಬಾ ಮಂದಿ ಕರೆ ಮಾಡಿದ್ರು, ನಮ್ಮಿಂದ ಏನು ಸಹಕಾರ ಬೇಕು. ಈ ಸಲ ತಾಯಿಯಾಗಿ ನಾನು ನಿಮ್ಮಲ್ಲಿ ಕೋರ್ತಾ ಇದ್ದೇನೆ, ಸೌಜನ್ಯನಿಗೆ ನಿಮ್ಮ ಒಂದು ಓಟಿನ ಸಹಕಾರ ಬೇಕು. ಮುಂದೊಂದು ದಿನ ನ್ಯಾಯ ಸಿಗುದ್ರಲ್ಲಿ ಖಂಡಿತ ನಿಮ್ಮ ಒಂದು ಓಟು ಉಪಯೋಗ ಆಗ್ತದಂತ ಹೇಳ್ತಿದ್ದೇನೆ. ಮಾಧ್ಯಮ ಮಿತ್ರರಲ್ಲೂ ನಾನು ಹೇಳ್ತಿದ್ದೇನೆ, ನಿಮ್ದು ಜವಾಬ್ದಾರಿ ಮುಖ್ಯ. ಪ್ರತಿಯೊಂದು ಕಡೆಯಲ್ಲಿ ನಮ್ಗೆ ತುಂಬಾ ಸಹಾಯವನ್ನು ಮಾಡಿದ್ದೀರಿ. ಈ ಸಲ nota ಅಭಿಯಾನದ ಮೂಲಕ ನಮಗೂ ಒಂದು ನ್ಯಾಯ ತೆಗೆಸಿಕೊಡುವಲ್ಲಿ ನೀವೊಂದು ಈ ಜವಾಬ್ದಾರಿಯನ್ನು ತಗೊಳ್ಬೇಕಂತ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಫ್ಯಾಮಿಲಿಯಿಂದ ಯಾರು ಬರ್ಲಿಲ್ವಾ?
ಇಲ್ಲ, ಅವ್ರು ಬೆಳ್ತಂಗಡಿಯಲ್ಲಿ ಅಟೆಂಡ್ ಮಾಡ್ತಾರೆ, ಬಂದಿಲ್ಲ.
ಫ್ಯಾಮಿಲಿಯಿಂದ ಯಾರು ಬಂದಿಲ್ಲ? ಅವರು ಜೊತೆ ಇದ್ದಾರೆ ನಿಮ್ಮ ಇದಕ್ಕೆ?
ಹೌದು ಹೌದು, ಅವರ ಅಭಿಪ್ರಾಯ ತಗೊಂಡು.
ಅಲ್ಲಲ್ಲ, ಈ ಈ- ಈ nota ಇದಕ್ಕೆ ಅವರು.
ಹೌದು ಹೌದು, ಅವ್ರ ಜೊತೆಲಿರ್ತಾರೆ. ಚುನಾವಣೆ ಆಯೋಗ ಹೇಳಿದೆ ಐವತ್ತು ಸಾವಿರಕ್ಕಿಂತ ಜಾಸ್ತಿ ದುಡ್ಡನ್ನ ಯಾರು ಅದನ್ನ ತೆಗೆದುಕೊಂಡು ಹೋಗಬಾರ್ದು ಅಂತ ಹೇಳಿ. ಆದರೆ ಈ ಸಂಘದ ಬಡ್ಡಿ ವ್ಯವಹಾರದಲ್ಲಿ ಪ್ರತಿ ವಾರ ಶುಕ್ರವಾರ ಮತ್ತೆ ಸೋಮವಾರ ಲೆಕ್ಕಪತ್ರ ಇಲ್ಲ, ಅಧಿಕೃತ ಲೆಕ್ಕಪತ್ರ ಇಲ್ಲದಂತಹ ಲಕ್ಷಗಟ್ಟಲೆ ಹಣವನ್ನ ಒಂದು ಊರಿಂದ ಇನ್ನೊಂದು ಊರಿಗೆ ಸಾಗಿಸ್ತಾ ಇದ್ದಾರೆ. ದಯವಿಟ್ಟು ಚುನಾವಣೆ ಆಯೋಗ ಇದನ್ನ ಗಮನಕ್ಕೆ ತಗೋಬೇಕು. ಅಧಿಕೃತವಾದಂತ ಬರೀ ಒಂದು ನೋಟ್ಬುಕ್ ಅಲ್ಲಿ ಹೇಳಿ ಇವನು ನನಗೆ ಇಷ್ಟು ಕೊಟ್ಟ, ನಾನು ಅವನಿಗೆ ಇಷ್ಟು ಕೊಟ್ಟೆ ಅಂತ ಹೇಳಿದ್ರೆ ಅದು ಅಧಿಕೃತ ಪತ್ರ ಆಗುದಿಲ್ಲ. ಪ್ರತಿಯೊಂದು ಗ್ರಾಮಗಳಿಂದ ಅನಧಿಕೃತವಾಗಿ ದುಡ್ಡನ್ನ ಸಾಗಣೆ ಆಗ್ತಾ ಇದೆ. ಹಿಂಗಾಗಿ ಇದಕ್ಕೆ ಒಂದು ಕಡಿವಾಣ ಹಾಕಬೇಕು. ಇದನ್ನ ಮಾನ್ಯ ಚುನಾವಣೆ ಆಯೋಗದ ಗಮನಕ್ಕೆ ನಾನು ತರ್ತಾ ಇದ್ದೇನೆ ಮತ್ತು ಚುನಾವಣೆ ಆಯೋಗಕ್ಕೆ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಕಳೆದ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಈ ಯಾರ್ಯಾರು ರಾಜ್ಯಸಭಾ ಸದಸ್ಯರಿದ್ದಾರೆ, ರಾಜಕೀಯ ವ್ಯಕ್ತಿಗಳಿದ್ದಾರೆ, ಅವರ ಫೋಟೋವನ್ನ ಅದರ ಮೇಲೆ ನೀವು ಸ್ಟಿಕ್ಕರ್ ಅಂಟಿಸ್ಬೇಕು ಅಂತ ನಾವೊಂದು ಆಗ್ರಹ ಮಾಡಿದ್ವಿ. ಆನಂತರ ನಮ್ಮ ಜಯಂತ್ ಟಿ ಅವರು ಮತ್ತೆ ಪ್ರಸನ್ನಕ್ಕ ವಿಶೇಷ ಪ್ರಯತ್ನ ಮಾಡಿ ವಿನಂತಿ ಮಾಡಿದ್ರಿಂದ ಅದೊಂದು ಜಾರಿಗೆ ತಂದಿದ್ದಾರೆ. ಅದೇ ರೀತಿ ಅನಧಿಕೃತ ಹಣ, ಈಗ ಪಾಪ ಕೆಲವೊಬ್ರು ಸ್ಕೂಲ್ ಫೀಸಿಗೆ ದುಡ್ಡು ತಗೊಂಡು ಹೋಗ್ಬೇಕಾದ್ರೂ ಕೂಡ ಅದನ್ನು ಹಿಡಿತಾ ಹಿಡಿದ್ರು, ವಿವರಣೆ ಕೇಳಿದ್ರೆ ಬಿಡ್ತಾರೆ. ಆದ್ರೆ ನೀದ ಒಬ್ಬ ಲಕ್ಷಗಟ್ಟಲೆ ದುಡ್ಡನ್ನ ಏನು ಸಾಗಾಣಿಕೆ ಆಗ್ತಾ ಇದೆ ಬಡ್ಡಿ ದಂಧೆಯಲ್ಲಿ, ದಯವಿಟ್ಟು ಅದಕ್ಕೆ ಕಡಿವಾಣ ಹಾಕಬೇಕು, ಅದನ್ನ ಸಂಪೂರ್ಣ ವಿವರಣೆ ತಗೋಬೇಕು ಮತ್ತು ಅವರನ್ನ ಕಾನೂನಿನ ವ್ಯಾಪ್ತಿಗೆ ಅದನ್ನ ಒಳಪಡಿಸಬೇಕು ಅಂತ ಈ ಮುಖಾಂತರ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ತಮ್ಮಣ್ಣ ಶೆಟ್ಟಿ.
ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಬಹುಶಃ ಒಂದು ಐವತ್ತು ಅರುವತ್ತು ವರ್ಷಗಳಿಂದ ನಿರಂತರವಾಗಿ ನಡೆದಂಥ ಅತ್ಯಾಚಾರಗಳಿರ್ಬೋದು, ಕೊಲೆ ಇರ್ಬೋದು, ಒಂದು ಧಾರ್ಮಿಕ ವಿಚಾರದಲ್ಲಿ ಆದಂಥ ಮೋಸಗಳು, ಇದೆಲ್ಲದ ಒಂದು ರೋಷ ಏನಿದೆ ಜನರಲ್ಲಿ, ಅವರಿಗೆ ಬಹುಶಃ ಇವತ್ತು nota ಎಂಬುದು ಒಂದು ಇಷ್ಟಾದರೂ ನಮಗೆ ಸರ್ಕಾರಕ್ಕಲ್ಲ, ಸಮಾಜಕ್ಕೆ ಅಲ್ಲ, ಜನಜಾಗೃತಿ ಮುಟ್ಟಿಸಲಿಕ್ಕೆ nota abhiyana. ಒಬ್ಬ ನೀರಲ್ಲಿ ಮುಳುಗಿದವನಿಗೆ ಹುಲ್ಲುಗಡ್ಡಿ ಸಿಕ್ಕಿದ್ರು ಬದುಕ್ತಾನಂತೆ, ಆ ಸ್ಥಿತಿಗೆ ಈಗ nota ಒಂದೇ ಆಧಾರ ಆಗಿದೆ. ಅದರಿಂದಾಗಿ ಇವತ್ತು ಐವತ್ತು ವರ್ಷಗಳಿಂದ ದಲಿತರಿರ್ಬೋದು, ಪಾಪದವರು ಇರ್ಬೋದು, ಧರ್ಮದ ವಿಚಾರದಲ್ಲಿ, ಬಡ್ಡಿಯ ವಿಚಾರದಲ್ಲಿ ವಿದ್ಯಾರ್ಥಿಗಳ ಅನೇಕ ಕೂಗುಗಳು ನಿಮಗೆಲ್ಲರಿಗೂ ಗೊತ್ತಿದೆ. ನಲವತ್ತಾರು ಅನೇಕ ಜನ ಜನಾಂದೋಲನ ಸಭೆಯ ಮೂಲಕ ಕೋಟ್ಯಾಂತರ ಜನರು ಇವತ್ತು ಇವತ್ತು ಆ ಕೂಗನ್ನ ಜನರಿಗೆ ಇದು ಸರ್ಕಾರಕ್ಕೆ ಮುಟ್ಟಿಸುವ ಕೆಲಸವನ್ನು ಮಾಡಿದರು. ಬಹುಶಃ ಈಗ ಇತ್ತೀಚಿನ ಒಂದು ಮೂರ್ನಾಲ್ಕು ದಿನಗಳಲ್ಲಿ ನೋಟಕ್ಕೆ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಜನ ಜನರು ಒಲವು ತೋರಿಸ್ತಾ ಇದ್ದಾರೆ. ಯಾಕಂದರೆ ಎಲ್ಲರಿಗೂ ನಮಗೆ ನೋಡಿ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನಾವು ಹೇಳಲಿಕ್ಕೆ ಇದೊಂದು ನಮಗೆ ಹಿಂದೂ ಭದ್ರಕೋಟೆ ಅಂತ ಹೇಳ್ತೇವೆ ನಾವು. ಬಹುಶಃ ಭದ್ರಕೋಟೆಯ ಒಳಗಡೆ ನಮಗೆ ಇದನ್ನು ಏನಾದರೂ ತಪ್ಪುಗಳಾದರೆ ಪ್ರಶ್ನೆ ಮಾಡದ ಸ್ಥಿತಿಯಾಗಿದೆ. ಈ ಹಿಂದೂಗಳ ಬರ್ಬರ ಹತ್ಯೆ ಅಂತ ಹೇಳಿದ್ರೆ ಒಂದು ನಾಲ್ನೂರ ಇಪ್ಪತ್ತು ನಾಲ್ನೂರ ಮೂವತ್ತಕ್ಕಿಂತ ಹೆಚ್ಚು ಒಂದು ಗ್ರಾಮದೊಳಗೆ ಆರೋಪಿಗಳೇ ಸಿಗದಂತ ಈ ರೀತಿಯಾದಂತಹ ಕೊಲೆಗಳು ನಡೀತದೆ, ಅತ್ಯಾಚಾರಗಳು ನಡೀತದೆ, ಆರೋಪಿಗಳು ಸಿಗ್ತಾ ಇಲ್ಲ, ದೂರನ್ನು ಕೊಡ್ಲಿಕ್ಕೆ ಹೋದ್ರೆ ಆ ದೂರು ಸ್ವೀಕಾರ ಮಾಡ್ಲಿಕ್ಕಿಲ್ಲ.
ಇದು ಇಂಥ ಅನೇಕ ಘಟನೆಗಳು ನೋಡಿ. ಇವತ್ತು ವೀಕೆಂಡ್ ಅಂತ ನಾವು ತಗೋತೇವೆ, ಬಹುಶಃ ವೀಕೆಂಡ್ ಎಲ್ಲರ ಸಂತೋಷದ ದಿನ. ನಮ್ಮ ಅನೇಕ ಒಂದು ಇವತ್ತು ಈ ಬಡ್ಡಿ ದಂಧೆಗೆ ಒಳಗಾಗಿ ಚಕ್ರ ಬಡ್ಡಿಯ ಸುಳಿಗೆ ಸಿಕ್ಕಿದಂಥ ಬಡವರ ಶನಿವಾರ ಶುಕ್ರವಾರ ಆದ ತಕ್ಷಣ ಆ ಮನೆ ಇವತ್ತು ಮಸನದಂತ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಬಡ್ಡಿಯನ್ನೇ ಇವರು ಒಂದು ಕ್ಷೇತ್ರದ, ಈಗ ನೋಡಿ ಒಂದು ಸೊಸೈಟಿಯ ಬ್ಯಾಂಕ್ ಅಲ್ಲ, ಅದಕ್ಕಾಗಿ ಇರುವಂತಹ ಒಂದು ವ್ಯವಸ್ಥೆಗಳು ಅದು ಒಂದು ವ್ಯವಹಾರ ಅಂತ ತಿಳ್ಕೊಳ್ಬಹುದು. ಆದರೆ ಒಂದು ಧರ್ಮದ ಹೆಸರಲ್ಲಿ ಒಂದು ದೀಪ ಉರಿಸಿ ಭಜನೆ ಮಾಡಿಸಿ ಅವರಿಗೆ ಮತ್ತೆ ಬಡ್ಡಿಯನ್ನು ಕೊಡುದು. ಬಡ್ಡಿಯು ನೋಡಿ ನಿಮ್ಗೆ ಗೊತ್ತಿರಬಹುದು, ಧರ್ಮದ ಹೆಸರಲ್ಲಿ ನೀಡುವಾಗ ಒಂದು ಬಡ್ಡಿ ಮನ್ನವಾದರದ್ದು ಸಹಕಾರವನ್ನಾದ್ರೂ ನೀಡಬಹುದಿತ್ತು, ಅದು ಬೇಡ. ಈಗ ನಾವು ಒಂದು ವಾರ್ಷಿಕ ಬಡ್ಡಿಯ ಅಲ್ಲ, ದೂರ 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 ರೀತಿಯಲ್ಲಿ ಕೊಡುವಂಥದ್ದು ಇರ್ತದೆ. ಇದೀಗ ವಾರ ವಾರ ಕೊಡುವಂಥದ್ದೆಲ್ಲ. ಇದು ಒಟ್ಟು ಈ ನಮ್ಮ ನೋಟದ ವಿಚಾರ ಏನು ಅಂತ ಹೇಳಿದ್ರೆ, ಇಂಥ ಅನೇಕ ಕುಟುಂಬಗಳ ಕಣ್ಣೀರನ್ನು ಒರೆಸಬೇಕಿತ್ತು, ಅನೇಕ ನೂರಾರು ಹೆಣಗಳ ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಬಡ್ ಚಕ್ರ ಬಡ್ಡಿ ದಂಧೆಯಲ್ಲಿ ಸಿಕ್ಕಿದಂಥ ಯಾರು ಈ ಬಡ ಕುಟುಂಬಗಳಿದೆ, ಇದನ್ನು ರಕ್ಷಿಸುವ ಕೆಲಸಗಳಿದೆ. ಧರ್ಮದ ಹೆಸರಿನಲ್ಲಿ ಅನೇಕ ಸ ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ನಿರಂತರ ಬೇರೆ ಬೇರೆ ರೀತಿಯ ನೀವು ನೋಡ್ಬೋದು. ಇದೇ ಇದರಲ್ಲಿ ನಾವು ಈ ಭಂಡಾರದ ವಿಷಯ, ದೈವದ ವಿಷಯ, ಬೇರೆ ಬೇರೆ ವಿಚಾರಗಳೆಲ್ಲ ಆದರೆ ಕೇಳಲಿಕ್ಕೆ ನಮಗೆ ಯಾರ ಹತ್ರ ಹೇಳೋದು, ಎಲ್ಲಿಯೂ ಸ್ಪಂದನೆ ಇಲ್ಲ. ಬಹುಶಃ ಇರಲಿ, ನಿಮ್ಮ ಸಹಕಾರದಲ್ಲಿ ಎಲ್ಲರಿಗೂ ನೋಟದ ಅಭಿಯಾನ ಮುಟ್ಲಿ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನೋಟಕ್ಕೆ ಜನರು ನೋಟಕ್ಕೆ ಮತದಾನ ಮಾಡುವ ಮುಖಾಂತರ ಪ್ರತಿಯೊಬ್ಬರು ಮತದಾನ ಮಾಡಿ. ದಕ್ಷಿಣ ಕನ್ನಡ ಜಿಲ್ಲೆ ಇದೊಂದು ಬುದ್ಧಿವಂತರ ಜಿಲ್ಲೆ. ಬಹುಶಃ ಈ nota abhiyana ಎಲ್ಲಿ ಇಂಥ ಬುದ್ಧಿವಂತರ ಜಿಲ್ಲೆಯಲ್ಲಿ ಆದದ್ದು ಭಾರಿ ದುಃಖಕರ ವಿಚಾರ. ಎಲ್ಲೋ ಒಂದು ಕಡೆ ಹಿಂದುಳಿದ ವರ್ಗ ಬೇರೆ ಬೇರೆ ರೀತಿಯಲ್ಲಿ ದೌರ್ಜನ್ಯ, ಅನೇಕ ತೊಂದರೆಗಳಾದ ಜಾಗದಲ್ಲಿ ಇದ್ದದ್ದು ಇವತ್ತು ಈ ಜಾಗದಲ್ಲಿ ಆಗಿದೆ. ಇದು ಆಗಬಾರ್ದಿತ್ತು. ಆದರೆ ಖಂಡಿತವಾಗಿಯೂ ಇವತ್ತು ನಮಗೆ ಇದೊಂದು ಶುದ್ಧೀಕರಣ ಆಗಬೇಕು. ಯಾವ ಬುದ್ಧಿವಂತರ ಜಿಲ್ಲೆ ಮತ್ತೊಮ್ಮೆ ನ್ಯಾಯದ ನ್ಯಾಯ ಸಿಗುವಂತಾಗಬೇಕು ಎಲ್ಲರಿಗೂ. ಹಾಗಾಗಿ nota abhiyana ಬಗ್ಗೆ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹದ ಮುಖಾಂತರ ಆದಷ್ಟು nota ನೋಟಕ್ಕೆ ಮತ ಹಾಕಿ ಎಲ್ಲರೂ ಮತದಾನ ಮಾಡಿ ಅಂತ ಹೇಳುವಂಥದ್ದು.
ಈ ಕೇಸ್ ಸ್ಟೇಟಸ್ ಏನೀಗ ಅಂದ್ರೆ ಈಗ appeal appeal C B I appeal ಹೋಗಿದಾರಲ್ಲ,
Sir, C B ಐನೂ ಹೋಗಿದೆ. ಸಿ ಬಿ ಐ ಜೊತೆಗೆ ಆ, ಸೌಜನ್ಯ ಪೇರೆಂಟ್ಸ್ ಚಂದಪ್ಪ ಗೌಡರು ಮತ್ತೆ ಕುಸುಮಾವತಿ ಅವರು ಇಬ್ಬರು ಜಂಟಿಯಾಗಿ ಹಾಕಿದಂತಹ ರಿಟ್ ಪಟಿಷನ್ ಕೂಡ ಅಕ್ಸೆಪ್ಟ್ ಆಗಿದೆ. ಆ ನಂತರ ಸಂತೋಷ್ ರಾವ್ ಕೂಡ ಅಪೀಲ್ ಹೋಗಿದ್ದಾರೆ. ಹೀಗಾಗಿ ಮೂರು ಎಸ್ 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 ಟ್ಯಾಗ್ ಆಗಿದೆ, ಎಲ್ಲವೂ ಕೂಡ ಟ್ಯಾಗ್ ಆಗಿದೆ.
ಅಂದ್ರೆ ಎಲ್ಲ ಎಲ್ಲ ಜೊತೆಗೆ ಮಾಡ್ಕೊಳ್ಳೋದಲ್ಲ ಇಲ್ಲ
ಎಂಟನೇ ತಾರೀಕಿಂದ ಶುರು ಆಗ್ತಾ ಇದೆ ಸರ್ ಟ್ರಯಲ್, ಕಮಿಂಗ್ ಏಟ್.
ಯಾವುದು ಹೈಕೋರ್ಟ್ನಲ್ಲಿ
ಹೌದು, ಡಿವಿಷನ್ ಬೆಂಚಲ್ಲಿ ಟ್ಯಾಗ್ ಆಗಿದೆ. ಸರಿ ಸರ್, ಧನ್ಯವಾದಗಳು.
ಎಂಟನೇ ಈ
ಕಮಿಂಗ್ ಏಪ್ರಿಲ್ ಎಂಟನೇ ತಾರೀಕಿಗೆ ಡೇಟ್ ಕೊಟ್ಟಿದ್ದಾರೆ. ಸಂತೋಷ್ ರಾವ್ ಒಂದು ಕೂಡ ಅದು ನೋಟಿಸ್ ಹೋಗ್ತಾ ಇದೆ.
ಅದೇ.
All three cases are clubbed, petitions clubbed. Thank you sir.